ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಸತ್ಯಶೋಧಕ ನ್ಯೂಸ್. ಮುಖ್ಯಾಂಶಗಳು. ರಬಕವಿ ಬನಹಟ್ಟಿ ತಾಲೂಕಿನ ನಗರಸಭೆ ನೂತನ ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಸನ್ಮಾನ. ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ನಗರಸಭೆಯ ನೂತನವಾಗಿ ಆಯ್ಕೆಯಾದ ಅಧ್ಯಕ್ಷರು ಶ್ರೀಮತಿ ವಿದ್ಯಾ ಪ್ರವೀಣ್ ದಬಾಡೆ, ಉಪಾಧ್ಯಕ್ಷರು ಶ್ರೀಮತಿ ದೀಪಾ ಬ- ಮಾರುತಿ ಗಾಡಿವಡ್ಡರ್ ಹಾಗೂ ಸ್ಥಾಯಿ ಸಮಿತಿ ಚೇರ್ಮನ್ರಾದ ಶ್ರೀ ಅರುಣ್ ಬುದ್ನಿ ಮತ್ತು ವಿದ್ಯಾನಗರ ಶಾಲೆಯ ಗುರುಮಾತೆಯರಾದ ಶ್ರೀಮತಿ ರಾಧಾಬಾಯಿ ಜರ್ಕಿಯವರು ತಾಲೂಕಿನಲ್ಲಿ ಜಿಲ್ಲಾ ಉತ್ತಮ ಶಿಕ್ಷಕಿ ಪ್ರಶಸ್ತಿ ವಿಜೇತರಾದ ಕಾರಣ ಈ ಎಲ್ಲ ಮಹನೀಯರಿಗೂ ರಬಕವಿ ವಾರ್ಡ್ ನಂಬರ್ ಹತ್ತೊಂಬತ್ತರ ಸಾರ್ವಜನಿಕ ವತಿಯಿಂದ ಗೌರವಪೂರ್ವಕವಾಗಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ವಾರ್ಡ್ನ ತಾಯಂದಿರು, ಹಿರಿಯರು, ಕಾರ್ಯಕರ್ತರು, ಮುಖಂಡರು, ಜಿಎಚ್ಪಿಸಿ ಶಾಲಾ ಶಿಕ್ಷಕರೊಂದು ಉಪಸ್ಥಿತರಿದ್ದರು. ವರದಿಗಾರರು ಪ್ರಕಾಶ್ ಶಿರೋಳ್, ರಬಕವಿ ಬನಹಟ್ಟಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸತ್ಯಶೋಧಕ ನ್ಯೂಸ್.